ಇದು rani padmini ಮತ್ತು ಇಂದಿರಾ ಕುಮಾರಿ ಬರ್ಬರ ಹತ್ಯೆಯ ಕಥೆ. ಸೌತ್ ಸಿನಿ ಇಂಡಸ್ಟ್ರಿಯ ಜನಪ್ರಿಯ ನಟಿ ಅದೇ rani padmini. 80ರ ದಶಕದಲ್ಲಿ ಸಾಕಷ್ಟು ಫೇಮಸ್ ಆಗಿದ್ದ ಈ ನಟಿ ಮತ್ತು ಅವರ ತಾಯಿ ಇಂದಿರಾ ಕುಮಾರಿ ಅವರನ್ನ ಅವರದ್ದೇ ಮನೆಯಲ್ಲಿ ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು. ಕೊಲೆಯಾದಾಗ ರಾಣಿ ಪದ್ಮಿನಿಗೆ ಜಸ್ಟ್ 24 ವರ್ಷ. ಸೌತ್ ಸಿನಿ ದುನಿಯಾದಲ್ಲಿ ಸಿಲ್ಕ್ ಸ್ಮಿತಾ, ಡಿಸ್ಕೋ ಶಾಂತಿ ಥರಾನೇ ಹೆಸರು ಮಾಡಿದ್ದ ನಟಿ rani padmini ಮತ್ತು ಅವರ ತಾಯಿಯ ಹತ್ಯೆಯಾಗಿ 40 ವರ್ಷ ಆದರೂ ಇನ್ನೂ ಅಪರಾಧಿಗಳಿಗೆ ಶಿಕ್ಷೆಯಾಗಿಲ್ಲ ಅನ್ನೋದು ದುರಂತ. ಅಮ್ಮ ಮಗಳ ಶವಗಳು ಕೊಳೆತು ಪೋಸ್ಟ್ ಮಾರ್ಟಮ್ ಮಾಡೋಕ್ಕೂ ಆಗದ ಸ್ಥಿತಿಯಲ್ಲಿ ಸಿಕ್ಕಿದ್ವು. ದುರಂತ ಅಂದರೆ ಅಷ್ಟೊಂದು ಅಭಿಮಾನಿ ಬಳಗ ಹೊಂದಿದ್ದ ಪದ್ಮಿನಿ ಮತ್ತು ತಾಯಿಯ ಶವಗಳನ್ನು ಯಾರೂ ಕ್ಲೇಮ್ ಕೂಡ ಮಾಡೋಕೆ ಮುಂದೆ ಬಂದಿರಲಿಲ್ಲ. ಕೊನೆಗೆ ಮಲಯಾಳಂ ಸೂಪರ್ ಸ್ಟಾರ್ ಮೋಹನ್ ಲಾಲ್ ಅಂತ್ಯ ಸಂಸ್ಕಾರ ಮಾಡೋಕ್ಕೆ ಮುಂದೆ ಬಂದಿದ್ರು. ಹಾಗಾದ್ರೆ ಏನಿದು ಸ್ಟೋರಿ? ಅಮ್ಮ ಮಗಳನ್ನ ಕೊಲೆ ಮಾಡಿದ್ಯಾರು? ಈ ಕೇಸನ್ನ ಪೊಲೀಸರು ಹೇಗೆ ಸಾಲ್ವ್ ಮಾಡಿದ್ರು? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ನಾನು ಸಮೀನಾ. ನಮ್ಮಿವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ತಮಿಳುನಾಡಿನ ರಾಜಧಾನಿ ಚೆನ್ನೈನಿಂದ. ಈಗಿನ ಚೆನ್ನೈ, ಆಗಿನ ಮದ್ರಾಸ್. ನಮ್ಮಿವತ್ತಿನ ಕೇಸ್ ಸ್ಟಡಿ rani padmini ಮತ್ತು ಇಂದಿರಾ ಕುಮಾರಿ ಹತ್ಯೆ. ಮದ್ರಾಸ್ನ ಅಣ್ಣಾನಗರ್ 18th avenue ರೋಡಲ್ಲಿ ಒಂದು ದೊಡ್ಡ 2 ಫ್ಲೋರ್ನ ಭವ್ಯ ಬಂಗ್ಲೋ ಇತ್ತು. ಅದು 6 ರೂಮ್ಗಳಿರೋ ಬಂಗಲೆ. ಅವತ್ತು 19 ಅಕ್ಟೋಬರ್ 1986 ಮಧ್ಯಾಹ್ನ 3:30 ಸುಮಾರು. ಮನೆ ಬ್ರೋಕರ್ ಆನಂದ್ ಪ್ರಸಾದ್ ಈ ಭವ್ಯ ಬಂಗಲೆಗೆ ಬರ್ತಾರೆ. ಈ ಬಂಗಲೆಯಲ್ಲಿ ಅಮ್ಮ ಮಗಳು ಇಬ್ಬರೇ ಇರ್ತಾ ಇದ್ರು. ಈ ಬಂಗಲೆಯನ್ನ ಅಮ್ಮ ಮಗಳು ನಾವೇ ಖರೀದಿ ಮಾಡ್ತೀವಿ ಅಂದಿದ್ರು. ಅದರ ಮಾತುಕತೆಗೆ ಅಂತಾನೆ ಬ್ರೋಕರ್ ಬಂದಿದ್ರು. ಆನಂದ್ ಪ್ರಸಾದ್ ಬಂಗಲೆಗೆ ಬಂದಾಗ ಡೋರ್ ಲಾಕ್ ಇತ್ತು. ಅರೆ ಏನಿದು, ಈ ಅಮ್ಮ ಮಗಳು ಎಲ್ಲಿ ಹೋದ್ರು, ಕೆಲಸಗಾರರು ಇಲ್ವಲ್ಲ ಅಂತ ಅನ್ಕೊಂಡು ಡೋರ್ ಬೆಲ್ ಮಾಡ್ತಾರೆ. ಆದ್ರೆ ಯಾರೂ ಬಾಗಿಲು ಓಪನ್ ಮಾಡಲ್ಲ. 3-4 ಸಲ ಬಾಗಿಲು ನಾಕ್ ಮಾಡ್ತಾರೆ. ಎಷ್ಟೇ ಬಡಿದ್ರೂ ಬಾಗಿಲು ತೆಗೆಯಲ್ಲ. ಛೇ, ಎಲ್ಲಾದ್ರೂ ಹೋಗೋದಿದ್ರೆ ನಾವಿವತ್ತಿರಲ್ಲ ಅಂತ ಒಂದು ಮಾತು ಹೇಳಬೇಕಿತ್ತು ಅಲ್ವಾ, ಸುಮ್ಮನೆ ಒಂದಿನ ವೇಸ್ಟ್ ಆಯಿತು ನಂದು ಅಂತ ಗೊಣಕ್ಕೊಂಡು ರಿಟರ್ನ್ ಹೋಗ್ತಾರೆ. ಹೋಗುವಾಗ ಗೇಟ್ ಪಕ್ಕಕ್ಕೆ ಕಣ್ಣು ಹಾಯಿಸ್ತಾರೆ. ಅಲ್ಲಿ 2-3 ದಿನದ ಇಂಗ್ಲಿಷ್ ಮತ್ತು ತಮಿಳು ನ್ಯೂಸ್ ಪೇಪರ್ ಬಿದ್ದಿತ್ತು. ಓ, ಪೇಪರ್ ಕೂಡ ತೆಗ್ದಿಲ್ವಲ್ಲ, ಏನಾದರೂ ಸಮಸ್ಯೆ ಆಗಿರಬಹುದಾ ಅಂತ ಡೌಟ್ ಬರುತ್ತೆ. ಸರಿ ನೋಡೋಣ ಅಂತ ಬಂಗಲೆ ಸುತ್ತ ಒಂದು ರೌಂಡ್ ಹೊಡಿತಾರೆ. ಆಗ ಏನೋ ಕೆಟ್ಟ ವಾಸನೆ ಬರ್ತಿರುತ್ತೆ. ಅನುಮಾನ ಜಾಸ್ತಿ ಆಗುತ್ತೆ. ವಿಂಡೋ ಹತ್ರ ಹೋಗಿ ಸ್ಮೆಲ್ ಮಾಡ್ತಾರೆ. ಮನೆ ಒಳಗಿಂದಾನೇ ವಾಸನೆ ಬರ್ತಿತ್ತು. ಅದು ಯಾವುದೋ ಪ್ರಾಣಿ ಸತ್ತ ವಾಸನೆ ಥರ ಇತ್ತು.
ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ, ಈ ಬಂಗಲೆ ಬಗ್ಗೆ ಬ್ರೋಕರ್ಗೆ ಎಲ್ಲ ಗೊತ್ತಿತ್ತು. ಅದಕ್ಕೆ ಹಿಂದ್ಗಡೆ ಇರೋ ಡೋರ್ ಹತ್ರ ಹೋಗಿ ನೋಡ್ತಾರೆ. ಸರ್ಪ್ರೈಸಿಂಗ್ ಅಂದರೆ ಬ್ಯಾಕ್ ಡೋರ್ ಓಪನ್ ಇತ್ತು. ಮನೆ ಒಳಗಡೆ ಹೋಗ್ತಾರೆ. ಎಂಟ್ರಿ ಆದ ಕೂಡಲೇ ಗ್ರೌಂಡ್ ಫ್ಲೋರ್ನಲ್ಲಿ ಗಬ್ಬು ವಾಸನೆ ಬರ್ತಿತ್ತು. ಸ್ಟೆಪ್ಸ್ ಹತ್ರ ರಕ್ತದ ಕಲೆಗಳಿದ್ವು. ಮೂಗು ಮುಚ್ಕೊಂಡೇ ಆ ರಕ್ತದ ಕಲೆಗಳನ್ನು ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಕಲೆಗಳು ಬಾತ್ರೂಮ್ವರೆಗೆ ಇದ್ವು. ಅಲ್ಲಿನ ದೃಶ್ಯ ನೋಡಿದ ಕೂಡಲೇ ಜೋರಾಗಿ ಕಿರ್ಚ್ಕೋತಾನೆ. ಯಾಕಂದ್ರೆ ಅಲ್ಲಿ ಎರಡು ಶವಗಳು ಬಿದ್ದಿದ್ವು. ಅದು rani padmini ಮತ್ತು ಅವರ ತಾಯಿ ಇಂದಿರಾ ಕುಮಾರಿ ಶವಗಳು. ಸತ್ತು ತುಂಬಾ ದಿನಗಳಾಗಿದ್ರಿಂದ ಶವಗಳು ಕೊಳೆಯೋಕೆ ಸ್ಟಾರ್ಟ್ ಆಗಿತ್ತು. ಯಾರೋ ಇವರಿಬ್ಬರನ್ನ ಕೊಂದು ಅವರ ಶವಗಳನ್ನ ಒಂದರ ಮೇಲೆ ಒಂದು ಹಾಕಿ ಎಸ್ಕೇಪ್ ಆಗಿದ್ರು. ಬ್ರೋಕರ್ ತಕ್ಷಣ ಅಲ್ಲಿಗೆ ಓಡ್ ಹೋಗ್ತಾರೆ. ಸೀದಾ ತಿರುಮಂಗಲಂ ಪೊಲೀಸ್ ಸ್ಟೇಷನ್ಗೆ ಹೋಗಿ ಗಾಬರಿಯಲ್ಲೇ ನಡೆದ ವಿಷಯ ಎಲ್ಲ ಹೇಳ್ತಾರೆ. ತಕ್ಷಣ ಪೊಲೀಸರು ಸ್ಥಳಕ್ಕೆ ಬರ್ತಾರೆ. ಮೇನ್ ಡೋರ್ ಒಡೆದು ಬಂಗಲೆ ಒಳಗೆ ಹೋಗ್ತಾರೆ. ಅಲ್ಲಿನ ದೃಶ್ಯ ನೋಡಿ ಅವರೂ ಬೆವ್ತು ಹೋಗ್ತಾರೆ. ಫ್ಲೋರ್ ಮೇಲೆಲ್ಲ ರಕ್ತದ ಗುರುತುಗಳಿದ್ವು. ಬಾತ್ರೂಮಲ್ಲಿ ರಕ್ತ ಹೆಪ್ಪುಗಟ್ಟಿತ್ತು. ದುರ್ನಾತ ಬೀರ್ತಿತ್ತು. ಎರಡು ಶವಗಳು ಕೊಳೆತು ಅವುಗಳಿಂದ ಹುಳಗಳು ಬರ್ತಿದ್ವು. ಪೊಲೀಸರ ಜೊತೆಗೆ ಬಂದಿದ್ದ ಮನೆ ಬ್ರೋಕರ್ ಆನಂದ್, ಸರ್, ಇವರು ಫೇಮಸ್ actress rani padmini ಮತ್ತು ಅವರ ತಾಯಿ ಇಂದಿರಾ ಕುಮಾರಿ ಅಂತಾನೆ. ಈ ಹೆಸರು ಕೇಳಿದ ಪೊಲೀಸರು ಶಾಕ್ ಆಗಿದ್ರು. ಯಾಕಂದ್ರೆ rani padmini ಆವತ್ತಿನ ಕಾಲದ ದೊಡ್ಡ ನಟಿಯಾಗಿದ್ರು. ಇವರು ತುಂಬಾ ಕಡಿಮೆ ಟೈಮಲ್ಲಿ ಬಹಳ ಹೆಸರು ಗಳಿಸಿದ್ರು. ಇವರು ಮಲಯಾಳಂ, ಕನ್ನಡ, ತಮಿಳು, ತೆಲುಗು ಸೇರಿದಂತೆ ಬೇರೆ ಭಾಷೆಯ ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ರು. ಆಗಿನ ಕಾಲದಲ್ಲಿ ಬಹು ಬೇಡಿಕೆಯ ನಟಿಯಾಗಿದ್ರು. 5 ವರ್ಷದಲ್ಲಿ 52ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ರು. ಇಬ್ಬರ ಶವಗಳನ್ನು ನೋಡಿದ ಕೂಡಲೇ ಇದೊಂದು ಪಕ್ಕಾ ಕೊಲೆ ಅನ್ನೋದು ಕನ್ಫರ್ಮ್ ಆಗಿತ್ತು. ಸತ್ತು ತುಂಬಾ ದಿನಗಳಾಗಿವೆ ಅನ್ನೋದು ಗೊತ್ತಾಗಿತ್ತು. ಸತ್ತಾಗ ರಾಣಿ ಪದ್ಮಿನಿಗೆ 24 ವರ್ಷ ಮತ್ತು ಅವರ ತಾಯಿ ಇಂದಿರಾ ಕುಮಾರಿಗೆ 42 ವರ್ಷ ವಯಸ್ಸಾಗಿತ್ತು. ಯಾರೋ ದುಷ್ಟರು ಇಬ್ಬರ ಕೊಲೆ ಮಾಡಿದ್ರು. ಪೊಲೀಸರ ಪ್ರಕಾರ ಪದ್ಮಿನಿಗೆ 17 ಬಾರಿ ಇರಿಯಲಾಗಿತ್ತು. ಹಾಗಾದ್ರೆ ಅಮ್ಮ ಮಗಳನ್ನ ಇಷ್ಟೊಂದು ಭೀಕರವಾಗಿ ಕೊಲೆ ಮಾಡಿದ್ಯಾರು? ಪೊಲೀಸರು forensic team, finger print expert ಮತ್ತು ಸ್ನಿಫರ್ ಡಾಗ್ ಟೀಮ್ನ ಸ್ಥಳಕ್ಕೆ ಕರೆಸ್ತಾರೆ. ಸ್ನಿಫರ್ ಡಾಗ್ಸ್ ಸ್ಮೆಲ್ ಮಾಡ್ತಾ ಮಾಡ್ತಾ ಫಸ್ಟ್ ಫ್ಲೋರ್ಗೆ ಹೋಗುತ್ತೆ. ಅಲ್ಲೂ ಕೂಡ ರಕ್ತದ ಕಲೆಗಳಿದ್ವು. ಆ ರೂಮಲ್ಲಿ ಏನೇನೋ ತಿನ್ನೋ ವಸ್ತುಗಳು ಮತ್ತು ಬಾಟಲ್ಗಳು ಬಿದ್ದಿದ್ವು. ಯಾರೋ ಸಖತ್ತಾಗಿ ಪಾರ್ಟಿ ಮಾಡಿರೋ ಹಾಗೆ ಭಾಸವಾಗ್ತಿತ್ತು. ಅಲ್ಲಿದ್ದ ರಕ್ತದ ಕಲೆ, ಮೆಟ್ಟಿಲ ಮೇಲಿದ್ದ ಕಲೆ ಸಂಪೂರ್ಣ ವೃತ್ತಾಂತವನ್ನ ಬಿಚ್ಚಿಟ್ಟಿತ್ತು. ಆ ರೂಮಲ್ಲಿ ಕೊಲೆ ಮಾಡಿ ನಂತರ ಸ್ಟೆಪ್ಸಿಂದ ಎಳ್ಕೊಂಡು ಹೋಗಿ ಗ್ರೌಂಡ್ ಫ್ಲೋರ್ನ ಬಾತ್ರೂಮಲ್ಲಿ ಬಿಸಾಕಲಾಗಿದೆ ಅಂತ ಪೊಲೀಸರಿಗೆ ಭಾಸವಾಗಿತ್ತು. Finger print expert glass bottle ಮೇಲಿಂದ ಸ್ಯಾಂಪಲ್ ಕಲೆಕ್ಟ್ ಮಾಡ್ತಾರೆ. ಬಹುಶಃ ಇದು ಯಾರೋ ದರೋಡೆಕೋರರ ಕೆಲಸನಾ ಅಂತ ಅನುಮಾನ ಪಡ್ತಾರೆ. ಆದರೆ ಕಳ್ಳತನದ ಉದ್ದೇಶಕ್ಕೆ ಬಂದಿದ್ರೆ ಫಸ್ಟ್ ಫ್ಲೋರ್ನಲ್ಲಿ ಯಾಕೆ ಪಾರ್ಟಿ ಮಾಡಿದ್ರು? ಈ ಪ್ರಶ್ನೆಗೆ ಸದ್ಯಕ್ಕೆ ಉತ್ತರ ಇರಲಿಲ್ಲ. ಮನೆ ಪರಿಶೀಲನೆ ಮಾಡಿದಾಗ ಬೀರು ಒಡೆದು ಅದರಲ್ಲಿದ್ದ ದುಡ್ಡು, ಚಿನ್ನ ಎಲ್ಲ ದೋಚಲಾಗಿತ್ತು.
rani padmini ಸ್ಟಾರ್ ನಟಿಯಾಗಿದ್ರು. ಆಗಲೇ ಒಂದು ಫಿಲ್ಮ್ಗೆ ಲಕ್ಷಾಂತರ ರೂಪಾಯಿ ಚಾರ್ಜ್ ಮಾಡ್ತಾ ಇದ್ರು. ಕ್ಯಾಶ್ ಬೀರುವಿನಲ್ಲಿ ಇಟ್ಟಿರಬಹುದು, ಹೀಗಾಗಿ ಯಾರೋ ದರೋಡೆ ಮಾಡಿರಬಹುದು ಅಂತ ಪೊಲೀಸರು ಶಂಕಿಸ್ತಾರೆ. ಅಲ್ಲದೆ ಶವಗಳ ಮೇಲೂ ಒಂದೂ ಒಡವೆ ಇರಲಿಲ್ಲ. ಪೊಲೀಸರಿಗೆ ಬಂದ ಮತ್ತೊಂದು ಡೌಟ್ ಅಂದ್ರೆ ಈ ಕೃತ್ಯ ಒಬ್ಬನೇ ಮಾಡೋಕೆ ಚಾನ್ಸ್ ಇಲ್ಲ, ಖಂಡಿತ 2-3 ಜನ ಸೇರಿ ಕೊಲೆ ಮಾಡಿರಬಹುದು ಅನ್ನೋ ಆಲೋಚನೆ ಪೊಲೀಸರ ತಲೆಗೆ ಹೊಕ್ಕಿತ್ತು. ಈಗ ಪೊಲೀಸರ ಮುಂದೆ ಇದ್ದ ದೊಡ್ಡ ಚಾಲೆಂಜ್ ಅಂದ್ರೆ ಕೊಳ್ತಿರೋ ಶವ ಎತ್ತೋದು. ಅದಕ್ಕೋಸ್ಕರ ಆಂಬ್ಯುಲೆನ್ಸ್ ಬೇಕಿತ್ತು. ಆದರೆ 1986ರಲ್ಲಿ ಆಂಬ್ಯುಲೆನ್ಸ್ ಸಂಖ್ಯೆ ಜಾಸ್ತಿ ಇರಲಿಲ್ಲ. ಅದು ಅಲ್ಲದೆ ಶವಗಳು ಕೊಳ್ತು ಹುಳ ಬಿದ್ದು ದುರ್ನಾತ ಬೀರ್ತಿದ್ರಿಂದ ಯಾವ ಆಂಬ್ಯುಲೆನ್ಸ್ ಡ್ರೈವರ್ ಬರೋಕೆ ರೆಡಿ ಇರಲಿಲ್ಲ. ಹೇಗೋ ಕಷ್ಟಪಟ್ಟು ಪೊಲೀಸರು ಒಂದು ಆಂಬ್ಯುಲೆನ್ಸ್ ಅರೇಂಜ್ ಮಾಡ್ತಾರೆ. ಆದರೆ ಶವಗಳನ್ನು ಆಸ್ಪತ್ರೆಗೆ ಸಾಗಿಸಿ ಪೋಸ್ಟ್ ಮಾರ್ಟಮ್ ಮಾಡಿಸೋದು ಕಷ್ಟ ಸಾಧ್ಯವಾಗಿತ್ತು. ಕೊನೆಗೆ ಅದೇ ಬಂಗಲೆಗೆ ಡಾಕ್ಟರ್ಸ್ನ ಕರೆಸ್ತಾರೆ. ಅಲ್ಲೇ ದೇಹಗಳ ಪೋಸ್ಟ್ ಮಾರ್ಟಮ್ ಮಾಡಿಸ್ತಾರೆ. ಈ ವೇಳೆ ಅಮ್ಮ ಮಗಳನ್ನ ಯಾರೋ ಚಾಕುವಿನಿಂದ ಇರಿದಿರೋದು PM ರಿಪೋರ್ಟಲ್ಲಿ ಗೊತ್ತಾಗಿತ್ತು. rani padmini ಮೇಲೆ 17 ಸಲ ಮತ್ತು ಇಂದಿರಾರನ್ನ 14 ಸಲ ಇರಿಯಲಾಗಿತ್ತು. ಎದೆ ಮತ್ತು ಕುತ್ತಿಗೆಗೆ ಇರಿಯಲಾಗಿತ್ತು. ಹಾಗಾದ್ರೆ ಕೊಲೆಗಾರರು ಇವ್ರ ಮೇಲೆ ಇಷ್ಟೊಂದು ಭೀಭತ್ಸವಾಗಿ ಹಲ್ಲೆ ಮಾಡೋಕೆ ಏನ್ ಕಾರಣ? ಮೇ ಬಿ ದರೋಡೆ ಜಸ್ಟ್ ಒಂದು ರೀಸನ್ ಇರಬಹುದು. ಇವರ ಮೇನ್ ಮೋಟೋ ಇವರಿಬ್ಬರನ್ನು ಕೊಲೆ ಮಾಡೋದಾಗಿತ್ತಾ ಅಂತ ಪೊಲೀಸರು ಅನುಮಾನ ಪಡ್ತಾರೆ. ಅದೇ ಆಂಗಲ್ನಲ್ಲಿ ತನಿಖೆ ಸ್ಟಾರ್ಟ್ ಮಾಡ್ತಾರೆ. ಮೊದಲಿಗೆ rani padmini ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತಾರೆ. rani padmini ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಯಾರ್ಯಾರ ಜೊತೆ ಕೆಲಸ ಮಾಡಿದ್ದಾರೆ, ಶೂಟಿಂಗ್ ಟೈಮಲ್ಲಿ ಯಾರ ಜೊತೆಗಾದರೂ ಜಗಳ ಆಗಿತ್ತಾ, ಆ ವ್ಯಕ್ತಿ ಏನಾದರೂ ಇವರ ವಿರುದ್ಧ ಸೇಡು ತೀರಿಸಿಕೊಂಡಿರಬಹುದಾ ಅಂತ ಚೆಕ್ ಮಾಡ್ತಾರೆ. ರಾಣಿ ಪದ್ಮಿನಿಗೆ ಒಳ್ಳೊಳ್ಳೆ ಫಿಲ್ಮ್ಗಳು ಸಿಗ್ತಾ ಇದ್ವು. ಇದರಿಂದ ಯಾರಾದರೂ ಹೊಟ್ಟೆ ಕಿಚ್ಚು ಪಟ್ಕೊಂಡು ಕೊಲೆ ಮಾಡಿಸಿರಬಹುದಾ ಅಂತಾನೂ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ ನಟಿ rani padmini ಹತ್ರ ನಿಸ್ಸಾನ್ ಬ್ರ್ಯಾಂಡ್ನ ಒಂದು ಕಾರ್ ಇತ್ತು. ಆ ದಿನಗಳಲ್ಲಿ ಈ ಕಾರ್ ಮಡ್ರಾಸ್ನಲ್ಲಿ ಕೆಲವೇ ಕೆಲವು ಹೈ ಕ್ಲಾಸ್ ಜನರ ಹತ್ರ ಮಾತ್ರ ಇತ್ತು. ಆಗಿನ ಕಾಲದಲ್ಲೇ ಇದರ ರೇಟ್ 7 ಲಕ್ಷ ರೂಪಾಯಿ. rani padmini ಥರಾನೇ ಇವರ ಕಾರ್ ಕೂಡ ಫೇಮಸ್ ಇತ್ತು. ಇವರು ಎಲ್ಲೇ ಹೋದರೂ ತಮ್ಮದೇ ಕಾರಲ್ಲಿ ಹೋಗ್ತಾ ಇದ್ರು. ಸೊ ಆನಂದ್ ಪ್ರಸಾದ್ಗೆ ಈ ಕಾರ್ ಬಗ್ಗೆ ಗೊತ್ತಿತ್ತು. ಅದಕ್ಕೆ ಗರಾಜ್ನಲ್ಲಿ ಕಾರ್ ಹುಡುಕ್ತಾರೆ. ಆದರೆ ಕಾರ್ ಅಲ್ಲಿರಲಿಲ್ಲ. ಈ ವಿಷಯನ ಪೊಲೀಸರ ಗಮನಕ್ಕೆ ತರ್ತಾರೆ. ಯಾರೋ ಫುಲ್ ಪ್ಲಾನ್ ಮಾಡಿ ಕೊಲೆ ಮಾಡಿದ್ದಾರೆ ಅನ್ನೋದು ಗೊತ್ತಾಗಿತ್ತು. ಮೊದಲಿಗೆ ಆ ಬ್ರೋಕರ್ನ ಕೂರಿಸ್ಕೊಂಡು ಅಮ್ಮ ಮಗಳ ಬಗ್ಗೆ ಕೆಲವೊಂದು ಪ್ರಶ್ನೆ ಕೇಳ್ತಾರೆ. ಅಮ್ಮ ಮಗಳ ಬಗ್ಗೆ ಎಲ್ಲ ಡೀಟೇಲ್ಸ್ ಕೊಡ್ತಾರೆ. ತಾಯಿ ಇಂದಿರಾ ಕುಮಾರಿ ಕೇರಳದ ತಿರುವನಂತಪುರಂನವರು. ಅವರಿಗೆ 42 ವರ್ಷ ವಯಸ್ಸು. ಚಿಕ್ಕವರಿದ್ದಾಗಲೇ ಇಂದಿರಾ ಅವರಿಗೆ ಸಿಂಗಿಂಗ್ ಮತ್ತು ಡಾನ್ಸಿಂಗ್ನ ಪ್ಯಾಷನ್ ಇತ್ತು. ಬಾಲಿವುಡ್ಗೆ ಹೋಗಬೇಕು, ಅಲ್ಲಿ ದೊಡ್ಡ ನಟಿ ಆಗಬೇಕು, ಹೆಸರು ಮಾಡಬೇಕು ಅನ್ನೋ ಕನಸು ಕಂಡಿದ್ರು. ಆದರೆ ಮನೆಯವರ ಸಪೋರ್ಟ್ ಇರಲಿಲ್ಲ. ಹಾಗಾಗಿ ಅವರ ಕನಸೆಲ್ಲ ನುಚ್ಚು ನೂರಾಗಿತ್ತು. ಅದು ಅಲ್ಲದೆ ಚಿಕ್ಕ ವಯಸ್ಸಲ್ಲೇ ಇಂದಿರಾ ಕುಮಾರಿಯ ಮದುವೆಯಾಗಿತ್ತು. ಗಂಡನ ಹೆಸರು ವಿಶ್ವನಾಥಂ ಚೌಧರಿ. ಇವರದ್ದು ವೆಲ್ ಸೆಟಲ್ಡ್ ಫ್ಯಾಮಿಲಿ ಆಗಿತ್ತು ಅಂತ ಆನಂದ್ ಪ್ರಸಾದ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಮದುವೆ ಆದಮೇಲೆ ಇಂದಿರಾ ಮದ್ರಾಸ್ನ ಅಣ್ಣಾನಗರ್ಗೆ ಬಂದರು. ಮದುವೆ ಆದಮೇಲೂ ಆ್ಯಕ್ಟಿಂಗ್ನ ಹುಳ ಮಾತ್ರ ಹೋಗಿರಲಿಲ್ಲ.
ಖುಷಿ ವಿಚಾರ ಅಂದರೆ ವಿಶ್ವನಾಥಂ ಇಂದಿರಾಗೆ ಫುಲ್ ಸಪೋರ್ಟ್ ಮಾಡ್ತಿದ್ರು. ಸೊ ಇಂದಿರಾ ಫಿಲ್ಮ್ ರೋಲ್ಗೋಸ್ಕರ ಸ್ಟ್ರಗಲ್ ಶುರು ಮಾಡ್ತಾರೆ. ಆದರೆ ಆ್ಯಕ್ಟಿಂಗ್ಗೆ ಯಾರೂ ಚಾನ್ಸ್ ಕೊಡಲಿಲ್ಲ. ಆದರೆ ಅವರ ವಾಯ್ಸ್ ತುಂಬ ಚೆನ್ನಾಗಿತ್ತು, ಅದಕ್ಕೆ ಡಬ್ಬಿಂಗ್ಗೆ ಆಫರ್ ಕೊಡ್ತಿದ್ರು. ಸರಿ ಬಿಡು, ಏನೋ ಒಂದು ಒಟ್ಟಿನಲ್ಲಿ ಫಿಲ್ಮ್ ಲ್ಯಾಂಡಲ್ಲಿ ಕೆಲಸ ಮಾಡಬೇಕು ಅಂತ ಕನ್ನಡ ಸೇರಿದಂತೆ ಹಿಂದಿ, ಮಲಯಾಳಂ, ತಮಿಳು ಮತ್ತು ತೆಲುಗು ಭಾಷೆಗಳಲ್ಲಿ ಹಲವು ನಟಿಯರಿಗೆ ವಾಯ್ಸ್ ಡಬ್ ಮಾಡಿದ್ರು. ವಿಶೇಷ ಅಂದರೆ ವೆರಿ ಫೇಮಸ್ ಆ್ಯಕ್ಟ್ರೆಸ್ ಪದ್ಮಿನಿ ಅವರಿಗೆ ವಾಯ್ಸ್ ಡಬ್ ಮಾಡ್ತಾ ಇದ್ದಿದ್ದು ಇವರೇ. ಅದು 1962. ಇಂದಿರಾ ವಿಶ್ವನಾಥಂ ದಂಪತಿಗೆ ಒಂದು ಮುದ್ದಾದ ಹೆಣ್ಣು ಮಗು ಹುಟ್ಟಿತ್ತು. ಇಂದಿರಾ ಅವರಿಗೆ ನಟಿ ಪದ್ಮಿನಿ ತುಂಬ ಫೇವ್ರೆಟ್ ಆಗಿದ್ರು. ಹಾಗಾಗಿ ತಮ್ಮ ಮಗಳಿಗೂ ಪದ್ಮಿನಿ ಅಂತ ಹೆಸರಿಟ್ರು. ಮಗಳು ಹುಟ್ಟಿದಾಗಲೇ ಒಂದು ಡಿಸೈಡ್ ಮಾಡಿದ್ರು, ನಾನಂತೂ ನಟಿ ಆಗೋಕೆ ಆಗಲಿಲ್ಲ, ಆದರೆ ನನ್ನ ಮಗಳನ್ನ ಆ್ಯಕ್ಟ್ರೆಸ್ ಮಾಡಲೇಬೇಕು ಅಂತ ಪಣ ತೊಟ್ಟಿದ್ರು. ಅದಕ್ಕೆ ಅಂತ ಆ್ಯಕ್ಟಿಂಗ್, ಡಾನ್ಸಿಂಗ್ ಕ್ಲಾಸಸ್ಗೆ ಸೇರಿಸಿದ್ರು. ಮಗಳಿಗೂ ಆ್ಯಕ್ಟಿಂಗ್ನಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು. ಹೀಗಿರುವಾಗ ಹಠಾತ್ತನೆ ವಿಶ್ವನಾಥನ್ ತೀರ್ಕೊಳ್ತಾರೆ. ಆದರೆ ವಿಶ್ವನಾಥನ್ ವೆಲ್ ಸೆಟಲ್ಡ್ ಆಗಿದ್ರಿಂದ ದುಡ್ಡು, ಪ್ರಾಪರ್ಟಿ ಎಲ್ಲ ಬೇಕಾದಷ್ಟಿತ್ತು. ಪದ್ಮಿನಿಗೆ 17 ವರ್ಷ ಇರುವಾಗ ಇಂದಿರಾ ಇಲ್ಲಿ ತನ್ನೆಲ್ಲ ಪ್ರಾಪರ್ಟಿ ಮಾರಿ ಮಗಳನ್ನ ಕರ್ಕೊಂಡು ಬಾಂಬೆಗೆ ಶಿಫ್ಟ್ ಆದರು. ಮಾಯಾನಗರಿ ಮುಂಬೈನಲ್ಲಿ ಮಗಳನ್ನ ಕರ್ಕೊಂಡು ಬೇರೆ ಬೇರೆ ಪ್ರೊಡ್ಯೂಸರ್, ಡೈರೆಕ್ಟರ್ ಆಫೀಸ್ಗೆ ಹೋಗ್ತಾರೆ. ಆದರೆ ಯಾರೂ ಪದ್ಮಿನಿಗೆ ಚಾನ್ಸ್ ಕೊಡಲ್ಲ. ಇಲ್ಲೇ ಇದ್ರೆ ಏನೂ ಸಾಧಿಸೋಕೆ ಆಗಲ್ಲ ಅಂದ್ಕೊಂಡು ಅಮ್ಮ ಮಗಳು ರಿಟರ್ನ್ ಮದ್ರಾಸ್ಗೆ ಬಂದರು. ಇಲ್ಲೇ ಅಣ್ಣಾನಗರ್ನಲ್ಲಿರೋ ಇದೇ ಬಂಗಲೆಯನ್ನ ಬಾಡಿಗೆಗೆ ತಗೊಂಡು ಇಲ್ಲೇ ವಾಸಿಸ್ತಾ ಇದ್ರು. ಹಿಂದಿಯಲ್ಲಿ ಆಫರ್ ಸಿಗ್ಲಿಲ್ಲ ಅಂದ್ರೇನಂತೆ, ತಮಿಳು, ತೆಲುಗು ಸಿನಿಮಾಗಳಲ್ಲಿ ಟ್ರೈ ಮಾಡೋಣ ಅಂತ ಇಲ್ಲೂ ಪ್ರಮುಖ ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ನ ಮೀಟ್ ಮಾಡಿದ್ರು ಅಂತ ಬ್ರೋಕರ್ ಹೇಳಿದ್ರು. ಅದು 1980. ಪದ್ಮಿನಿಗೆ ಆಗ 18 ವರ್ಷ. ಕೊನೆಗೂ ಪದ್ಮಿನಿಗೆ ಒಂದು ಮೂವಿಯಲ್ಲಿ ಚಿಕ್ಕ ರೋಲ್ ಸಿಕ್ಕಿತ್ತು. ಇಲ್ಲಿಂದ ಪದ್ಮಿನಿಗೆ ಚಿಕ್ಕ ಪುಟ್ಟ ರೋಲ್ ಸಿಗೋಕೆ ಸ್ಟಾರ್ಟ್ ಆಯಿತು. ಆದರೆ ಒಂದೇ ವರ್ಷದಲ್ಲಿ ಅಂದರೆ 1981ರಲ್ಲಿ ಒಂದು ಮೇಜರ್ ರೋಲ್ ಸಿಕ್ತು. ಅದು ಸಂಘರ್ಷಂ ಚಿತ್ರ. ಇಲ್ಲಿಂದ ಪದ್ಮಿನಿಯನ್ನ ಜನ ಗುರ್ತಿಸೋಕೆ ಸ್ಟಾರ್ಟ್ ಮಾಡಿದ್ರು. 80ರ ಜಮಾನದಲ್ಲಿ ಫಿಲ್ಮ್ ಲ್ಯಾಂಡಲ್ಲಿ ಪದ್ಮಿನಿ ಎಂಬ ಹೆಸರು ತುಂಬ ಕಾಮನ್ ಇತ್ತು. ಅದಕ್ಕೆ ಪದ್ಮಿನಿ ತನ್ನ ಹೆಸರಿನ ಮುಂದೆ ರಾಣಿ ಅಂತ ಸೇರಿಸ್ಕೊಂಡು rani padmini ಆದರು. rani padmini ನೋಡೋಕೆ ತುಂಬಾನೇ ಮುದ್ದಾಗಿದ್ಲು. ಇವರನ್ನ ನೋಡೋಕೆ ಅಂತಾನೆ ಜನ ಥಿಯೇಟರ್ಗೆ ಬರ್ತಾ ಇದ್ರು. ಪದ್ಮಿನಿ ಸೂಪರ್ ಸ್ಟಾರ್ ಮಮ್ಮೂಟಿ, ಮೋಹನ್ ಲಾಲ್ ಜೊತೆಗೂ ನಟಿಸಿದ್ರು. ಇಲ್ಲಿಂದ rani padmini ಲೈಫ್ ಚೇಂಜ್ ಆಗೋಯ್ತು. ನೇಮ್, ಫೇಮ್, ದುಡ್ಡು ಎಲ್ಲ ಹರಿದು ಬಂತು. ನೋಡ ನೋಡ್ತಿದ್ದಂತೆ rani padmini ಎಲ್ಲ ಭಾಷೆಗಳಲ್ಲೂ ನಟಿಸ್ತಾ ಹೋದರು. ವಿಶೇಷ ಅಂದರೆ ಎಲ್ಲಿ ರಿಜೆಕ್ಟ್ ಆಗಿದ್ರೋ ಅದೇ ಬಾಲಿವುಡ್ನಿಂದನೂ ಆಫರ್ ಬರೋಕೆ ಸ್ಟಾರ್ಟ್ ಆಯಿತು. 1981ರಿಂದ 1986ರವರೆಗೆ 50ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ರು. ಎಲ್ಲ ಚಿತ್ರಗಳು ಬಾಕ್ಸ್ ಆಫೀಸ್ನಲ್ಲಿ ಒಳ್ಳೆ ಕಲೆಕ್ಷನ್ ಮಾಡಿದ್ವು. ಪದ್ಮಿನಿಗೆ ಪಾಶ್ ಕಾರ್ ತಗೋಬೇಕು ಅಂತ ಆಸೆ ಇತ್ತು. ಹಾಗಾಗಿ ಆಗಿನ ಕಾಲದಲ್ಲೇ 7 ಲಕ್ಷ ರೂಪಾಯಿ ಕೊಟ್ಟು ಒಂದು ನಿಸಾನ್ ಕಾರ್ ತಗೊಂಡ್ರು. ಬಟ್ ಇನ್ನೂ ಒಂದು ಸ್ವಂತ ಮನೆ ಮಾಡಿರಲಿಲ್ಲ. ಅಮ್ಮ ಮಗಳು ಇಬ್ಬರೇ ಅದೇ ಬಂಗಲೆಯಲ್ಲಿ ಬಾಡಿಗೆಗೆ ಇರ್ತಿದ್ರು. ಒಬ್ಬ ಡ್ರೈವರ್ನ ಅಪಾಯಿಂಟ್ ಮಾಡ್ಕೋತಾರೆ. ಆದರೆ ಇದೇ ಡ್ರೈವರ್ ನಮ್ಮ ಪಾಲಿನ ಯಮಕಿಂಕರ ಆಗ್ತಾನೆ ಅಂತ ಅಮ್ಮ ಮಗಳಿಗೆ ಗೊತ್ತೇ ಆಗಲಿಲ್ಲ.
ಇವರು ಡ್ರೈವರ್ ಸೆಲೆಕ್ಟ್ ಮಾಡಿದ್ದು ಕೂಡ ಇಂಟ್ರೆಸ್ಟಿಂಗ್ ಕಥೆ. ನಮ್ಮ ಮನೆಗೆ ಒಬ್ಬ ವಾಚ್ಮ್ಯಾನ್, ಅಡುಗೆ ಕೆಲಸಕ್ಕೆ ಒಬ್ಬ ಭಟ್ಟ ಮತ್ತು ಕಾರ್ ಡ್ರೈವ್ ಮಾಡೋಕೆ ಡ್ರೈವರ್ ಬೇಕು ಅಂತ ನ್ಯೂಸ್ ಪೇಪರ್ನಲ್ಲಿ ಒಂದು ಆ್ಯಡ್ ಕೊಡ್ತಾರೆ. ಈ ಆ್ಯಡ್ ನೋಡಿದ ಹಲವರು ಇಂಟರ್ವ್ಯೂಗೆ ಬರ್ತಾರೆ. ಮೊದಲೇ ಫೇಮಸ್ ಆ್ಯಕ್ಟ್ರೆಸ್, ನಾ ಮುಂದು ತಾ ಮುಂದು ಅಂತ ಜನ ಬಂದಿದ್ರು. ಅಮ್ಮ ಮಗಳು ಇಬ್ಬರು ಎಲ್ಲರ ಇಂಟರ್ವ್ಯೂ ತಗೊಳ್ತಾರೆ. ಕೊನೆಗೆ 3 ಜನರನ್ನ ಸೆಲೆಕ್ಟ್ ಮಾಡ್ತಾರೆ. ವಾಚ್ಮ್ಯಾನ್ ಕೆಲಸಕ್ಕೆ 33 ವರ್ಷದ ಲಕ್ಷ್ಮೀ ನರಸಿಂಹನ್ ಅಲಿಯಾಸ್ ಕುಟ್ಟಿ, ಡ್ರೈವರ್ ಕೆಲಸಕ್ಕೆ 30 ವರ್ಷದ ಜೇಬರಾಜ್, ಅಡುಗೆ ಕೆಲಸಕ್ಕೆ 30 ವರ್ಷದ ಗಣೇಶಂರನ್ನ ಅಪಾಯಿಂಟ್ ಮಾಡ್ತಾರೆ. ಎಲ್ಲರೂ ಕೆಲಸ ಶುರು ಮಾಡ್ತಾರೆ. ಶೂಟಿಂಗ್ಗೆ ಪದ್ಮಿನಿ ಜೊತೆಗೆ ಅಮ್ಮ ಇಂದಿರಾ ಹೋಗ್ತಾ ಇದ್ರು. ಹಾಗಾಗಿ ಇಬ್ಬರನ್ನು ಡ್ರೈವರ್ ಜೇಬರಾಜ್ ಕರ್ಕೊಂಡು ಹೋಗೋದು ಬರೋದು ಮಾಡ್ತಿದ್ದ. ಅದು 1986. ಪದ್ಮಿನಿಗೆ ಹಿಂದಿ ಫಿಲ್ಮ್ ಆಫರ್ ಆಗಿತ್ತು. ಅದು ಪ್ರೇಮ್ ಸಂದೇಶ್ ಎಂಬ ಸಿನಿಮಾ. ಅದರಲ್ಲಿ ರಾಣಿ ಪದ್ಮಿನಿಗೆ ಪ್ರೈಮ್ ರೋಲ್ ಸಿಕ್ಕಿತ್ತು. ಅದಕ್ಕಾಗಿ ಅಮ್ಮ ಮಗಳು ಮುಂಬೈಗೆ ಹೋಗ್ತಾರೆ. ಹೋಗುವಾಗ ಮೂವರೂ ಕೆಲಸದವರನ್ನ ಕರೆದು ನಾವು ಸ್ವಲ್ಪ ದಿನ ಮುಂಬೈಗೆ ಹೋಗಿ ಬರ್ತೀವಿ, ಮನೆ ಜವಾಬ್ದಾರಿ ನೋಡ್ಕೊಳ್ಳಿ ಅಂತ ಹೇಳಿ ಹೋಗಿದ್ರು. ಶೂಟಿಂಗ್ ಮುಗಿಸಿ ರಿಟರ್ನ್ ಮದ್ರಾಸ್ನ ತಮ್ಮ ಬಂಗಲೆಗೆ ಬರ್ತಾರೆ. ಇಲ್ಲಿಗೆ ಬಂದ ಮೇಲೆ ಮಾಲೀಕ ಈ ಬಂಗಲೆಯನ್ನ ಮಾರಾಟಕ್ಕಿಟ್ಟಿದ್ದಾರೆ ಅನ್ನೋ ವಿಷಯವನ್ನ ನಾನೇ ಅವರಿಬ್ಬರಿಗೆ ಹೇಳಿದ್ದೆ. ಅವರಿಗೆ ಈ ಬಂಗಲೆ ತುಂಬ ಲಕ್ಕಿ ಆಗಿತ್ತು. ಹಾಗಾಗಿ ಸರಿ ನಾವೇ ಈ ಬಂಗಲೆ ಖರೀದಿ ಮಾಡ್ತೀವಿ ಅಂತ ನನಗೆ ಹೇಳಿದರು. ಅದಕ್ಕಾಗಿ ನಾನೇ ಮಧ್ಯಸ್ಥಿಕೆ ವಹಿಸಿದ್ದೆ ಸಾರ್ ಅಂತ ಮನೆ ಬ್ರೋಕರ್ ಪೊಲೀಸರಿಗೆ ಹೇಳ್ತಾರೆ. ಅವತ್ತು 10 ಅಕ್ಟೋಬರ್ 1986. ಅಮ್ಮ ಮಗಳನ್ನ ಮೀಟ್ ಮಾಡಿ ಮಾಲೀಕ ಈ ಬಂಗಲೆಯ ಬೆಲೆ 15 ಲಕ್ಷ ಹೇಳಿದ್ದಾರೆ ಅಂತ ಹೇಳಿದ್ದೆ. ಮರು ಮಾತಾಡದೆ ಅಮ್ಮ ಮಗಳು ಡೀಲ್ ಓಕೆ ಅಂದಿದ್ರು. ಇದೇ ಅಕ್ಟೋಬರ್ 19ಕ್ಕೆ ಮಧ್ಯಾಹ್ನ ರಿಜಿಸ್ಟ್ರೇಷನ್ ಇಟ್ಕೊಳ್ಳೋಣ ಅಂತ ಹೇಳಿದ್ರು. ಜೊತೆಗೆ ಒನ್ ಶಾಟಲ್ಲಿ ಫುಲ್ ಕ್ಯಾಶ್ ಸೆಟ್ಲ್ ಮಾಡ್ತೀವಿ ಅಂತಾನೂ ಹೇಳಿದ್ರು. ಅದಕ್ಕೆ ಅಂತ ನಾನು ಅಕ್ಟೋಬರ್ 19ಕ್ಕೆ ಮನೆಗೆ ಬಂದಿದ್ದೆ ಸರ್. ಆದರೆ ಅಷ್ಟರಲ್ಲಿ ಅಮ್ಮ ಮಗಳು ಕೊಲೆಯಾಗ್ಬಿಟ್ಟಿದ್ದಾರೆ ಅಂತ ಭಾವುಕರಾಗಿ ಆನಂದ್ ಹೇಳ್ತಾರೆ. ಪೊಲೀಸರು ಆ ಮೂವರು ಕೆಲಸದವರನ್ನ ಹುಡುಕ್ತಾರೆ. ಆದರೆ ಅವ್ರ್ಯಾರೂ ಮನೆಯಲ್ಲಿ ಇರಲಿಲ್ಲ. ಸೊ ಸಹಜವಾಗಿ ಪೊಲೀಸರಿಗೆ ಕೆಲಸದವರ ಮೇಲೆ ಅನುಮಾನ ಬಂದಿತ್ತು. ಈ ಮೂವರಿಗೆ ಬಿಟ್ಟರೆ ಈ ಮನೆಯಲ್ಲಿ ಒಡವೆ, ದುಡ್ಡು ಎಷ್ಟೆಷ್ಟಿದೆ, ಎಲ್ಲಿಟ್ಟಿದ್ದಾರೆ ಅನ್ನೋ ಬಗ್ಗೆ ಇನ್ಯಾರಿಗೆಲ್ಲ ಇನ್ಫಾರ್ಮೇಶನ್ ಇರೋಕೆ ಸಾಧ್ಯ? ಬಂಗಲೆ ತಪಾಸಣೆ ಮಾಡ್ತಾರೆ. ಆ ಕೆಲಸದವರ ID ಏನಾದರೂ ಸಿಗುತ್ತಾ ಚೆಕ್ ಮಾಡ್ತಾರೆ. ಆದರೆ ಪೊಲೀಸರಿಗೆ ಏನೂ ಪ್ರೂಫ್ ಸಿಗಲ್ಲ. ಆದರೆ ಸ್ನಿಫರ್ ಡಾಗ್ ಮಾತ್ರ ಕೆಲಸದವರು ಇರ್ತಾ ಇದ್ದ ರೂಮ್ ಹತ್ರನೇ ಹೋಗಿ ನಿಲ್ತಾ ಇದ್ವು. ಬ್ರೋಕರ್ ಕೊಟ್ಟ ಮಾಹಿತಿ ಆಧರಿಸಿ ಈ ಮೂವರ ಬಗ್ಗೆ ಹೆಚ್ಚಿನ ವಿಚಾರಣೆ ಸ್ಟಾರ್ಟ್ ಮಾಡ್ತಾರೆ. ಇವರದ್ದೇನಾದರೂ ಕ್ರಿಮಿನಲ್ ರೆಕಾರ್ಡ್ ಇದೆಯಾ ಅಂತ ಸರ್ಚ್ ಮಾಡ್ತಾರೆ. ಈ ವೇಳೆ ಕಾರ್ ಡ್ರೈವರ್ ಜೇಬ್ರಾಜ್ ಬಗ್ಗೆ ಒಂದು ಸಣ್ಣ ಕ್ಲೂ ಸಿಗುತ್ತೆ. ಇವನ ವಿರುದ್ಧ ಈ ಹಿಂದೆ ಹಲವು ಕೇಸಸ್ ಇರೋದು ಗೊತ್ತಾಗಿತ್ತು. ಹಲವು ಬಾರಿ ಜೈಲಿಗೂ ಹೋಗಿ ಶಿಕ್ಷೆ ಅನುಭವಿಸಿ ಬಂದಿದ್ದ. ಇನ್ನು ವಾಚ್ಮ್ಯಾನ್ ಲಕ್ಷ್ಮೀ ನರಸಿಂಹನ್ ಇವನ ಫ್ರೆಂಡ್ ಆಗಿದ್ದ. ಇವರಿಬ್ಬರು ಪ್ಲಾನ್ ಮಾಡಿಯೇ rani padmini ಮನೆಯಲ್ಲಿ ಕೆಲಸಕ್ಕೆ ಸೇರ್ಕೊಂಡಿರ್ಬಹುದಾ ಅಂತ ಪೊಲೀಸರಿಗೆ ಡೌಟ್ ಬಂದಿತ್ತು. ಇನ್ನು ಮೂರನೆಯವ ಗಣೇಶನ್, ಇವನ್ ಬಗ್ಗೆ ಏನೂ ಮಾಹಿತಿ ಸಿಗಲ್ಲ.
ಅದು 24 ಅಕ್ಟೋಬರ್ 1986. ಕಾರ್ ಚಾಲಕ ಜೇಬರಾಜ್ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದ. ಪೊಲೀಸರು ಅವನನ್ನ ಬೆಂಡೆತ್ತುತ್ತಾರೆ. ಆದರೆ ಎಷ್ಟೇ ವಿಚಾರಿಸಿದ್ರೂ ಜೇಬರಾಜ್, ಸರ್ ನಾನೇನೂ ಮಾಡಿಲ್ಲ, ನಾನು ಕೊಲೆ ಮಾಡಿಲ್ಲ ಅಂತಾನೆ ಹೇಳ್ತಾನೆ. ಸರ್, ರಾಣಿ ಪದ್ಮಿನಿಗೆ ಒಬ್ಬ ಮಂತ್ರಿ ಮಗನ ಜೊತೆ ಸಂಬಂಧ ಇತ್ತು. ರಾಣಿ ಮದುವೆ ಮಾಡ್ಕೊ ಅಂತ ಅವನ ಹಿಂದೆ ಬಿದ್ದಿದ್ಲು, ತುಂಬ ಪ್ರೆಷರ್ ಹಾಕ್ತಿದ್ಲು. ಆದರೆ ಅವರಿಗೆ ಮದುವೆ ಆಗೋಕೆ ಇಷ್ಟ ಇರಲಿಲ್ಲ. ಸೊ ಅವರೇ ಕೊಲೆ ಮಾಡಿಸಿರಬಹುದು ಸರ್ ಅಂತ ಪೊಲೀಸರಿಗೆ ಹಿಂಟ್ ಕೊಡ್ತಾನೆ. ಆದರೂ ಪೊಲೀಸರಿಗೆ ಇವನ್ ಮೇಲೆ ನಂಬಿಕೆ ಬಂದಿರಲಿಲ್ಲ. ಅದಕ್ಕಾಗಿ ಈ ಜೇಬರಾಜ್ನ ಫ್ರೆಂಡ್ ಒಬ್ನನ್ನ ವಿಚಾರಿಸ್ತಾರೆ. ಅವನು ಜೇಬರಾಜ್ ಬಗ್ಗೆ ಒಂದು ಭಯಾನಕ ಸ್ಟೋರಿ ಹೇಳಿದ್ದ. ಸರ್, ಕೆಲವು ದಿನಗಳ ಹಿಂದಿನ ಮಾತು. ಅವತ್ತು rani padmini ಅವರು ಶೂಟ್ ಮುಗಿಸ್ಕೊಂಡು ರಾತ್ರಿ ಮನೆಗೆ ಬರ್ತಿದ್ರು. ಇವನೇ ಕಾರ್ ಡ್ರೈವ್ ಮಾಡ್ತಿದ್ದ. ಅವತ್ತು ರಾಣಿ ಶಾರ್ಟ್ ಡ್ರೆಸ್ ಹಾಕ್ಕೊಂಡಿದ್ರು. ಈ ಜೇಬ್ರಾಜ್ ಗಾಡಿ ಓಡಿಸ್ತಾ ಓಡಿಸ್ತಾ ಫ್ರಂಟ್ ಮಿರರಲ್ಲಿ ಪದೇ ಪದೇ ಅವರನ್ನ ನೋಡ್ತಾ ಇದ್ದ. ಆ ನೋಟ ಅಶ್ಲೀಲವಾಗಿತ್ತು ಅನ್ನೋದನ್ನ ರಾಣಿಯಮ್ಮ ಇಂದಿರಾ ನೋಟಿಸ್ ಮಾಡಿದ್ರು. ಹಾಗಾಗಿ ಮನೆಗೆ ಬಂದ ಮೇಲೆ ಯಾಕೋ ಬದ್ಮಾಶ್ ನನ್ನ ಮಗಳನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತೀಯಾ ಅಂತ ಬೈದಿದ್ರು. ಆಫ್ಟರ್ ಆಲ್ ಒಬ್ಬ ಡ್ರೈವರ್, ನಿನ್ಗಿಷ್ಟು ಸೊಕ್ಕ ಅಂತ ಹೇಳಿ ಜೇಬ್ರಾಜ್ ಕೆನ್ನೆಗೆ ಬಾರಿಸಿದ್ರು. ಇನ್ನೊಂದ್ಸಲ ಹಿಂಗೆ ಮಾಡಿದ್ರೆ ಕೆಲಸದಿಂದ ಒದ್ದು ಓಡಿಸ್ತೀನಿ ಅಂತ ಹೇಳಿದ್ರು. ಇದಾದ್ಮೇಲೆ ಜೇಬ್ರಾಜ್ ಸುಮ್ಮನಾಗಿದ್ದ. ಬಟ್ ನನ್ನ ಹತ್ರ ಅಮ್ಮ ಮಗಳನ್ನ ನಾನು ಸುಮ್ಮನೆ ಬಿಡಲ್ಲ, ಪಕ್ಕಾ ರಿವೆಂಜ್ ತಗೊಳ್ತೀನಿ ಅಂತ ಹೇಳ್ಕೊಂಡಿದ್ದ ಅಂತ ಜೇಬ್ರಾಜ್ ಫ್ರೆಂಡ್ ಪೊಲೀಸರಿಗೆ ಹೇಳಿಕೆ ಕೊಡ್ತಾನೆ. ಅವತ್ತು 3 ನವೆಂಬರ್ 1986. ಬಂಗಲೆಯ ಸೆಕ್ಯೂರಿಟಿ ಲಕ್ಷ್ಮೀ ನರಸಿಂಹನ್ ಕೂಡ ಪೊಲೀಸರ ಬಲೆಗೆ ಬೀಳ್ತಾನೆ. ಮೊದಲಿಗೆ ನೈಸಾಗಿ ಕೇಳ್ತಾರೆ. ಯಾವಾಗ ನಖರ ಶುರು ಮಾಡ್ತಾನೋ ಆಗ ಏರೋಪ್ಲೇನ್ ಹತ್ತಿಸ್ತಾರೆ. ಸರ್ ಪ್ಲೀಸ್ ಹೊಡಿಬೇಡಿ, ಎಲ್ಲ ಹೇಳ್ತೀನಿ ಅಂತ ಮಾತು ಶುರು ಮಾಡ್ತಾನೆ. ಸರ್, ನಾವು ಮೂರೂ ಜನ ಸೇರ್ಕೊಂಡೆ ಅಮ್ಮ ಮಗಳನ್ನ ಕೊಲೆ ಮಾಡಿದ್ವಿ ಅಂತ ಸ್ಟ್ರೇಟ್ ಅವನೇ ಒಪ್ಕೋತಾನೆ. ಸರಿ, ಯಾಕೆ ಕೊಲೆ ಮಾಡಿದ್ರಿ ಹೇಳು ಅಂತ ಪೊಲೀಸರು ಕೇಳ್ತಾರೆ. ಅಲ್ಲಿಂದ ದುರಾಸೆ ಮತ್ತು ನಂಬಿಕೆ ದ್ರೋಹದ ಕಥೆ ಓಪನ್ ಆಗುತ್ತೆ. ಸರ್, ನಮ್ಮ ಮನೆ ಕೆಲಸಕ್ಕೆ ಕೆಲಸಗಾರರು ಬೇಕು ಅಂತ ಅಮ್ಮ ಮಗಳು ಜಾಹೀರಾತು ಕೊಟ್ಟಿದ್ದು ನಾವು ನೋಡಿದ್ವಿ. rani padmini ದೊಡ್ಡ ನಟಿ, ಬಂಗಲೆ ಕೂಡ ಸಖತ್ ಭವ್ಯವಾಗಿದೆ, ದುಡ್ಡು ಒಡವೆ ಎಲ್ಲ ತುಂಬ ಇರುತ್ತೆ. ಹೇಗಾದರೂ ಮಾಡಿ ಅದನ್ನೆಲ್ಲ ದೋಚಬೇಕು ಅಂತ ಪ್ಲಾನ್ ಮಾಡಿದ್ವಿ. ಹಾಗಾಗಿನೇ ನಾವು ಮೂರೂ ಜನ ಕೆಲಸಕ್ಕೆ ಅಪ್ಲೈ ಮಾಡಿದ್ವಿ. ಇಂಟರ್ವ್ಯೂನಲ್ಲಿ ಅಮ್ಮ ಮಗಳು ನಮ್ಮನ್ನೇ ಹೈಯರ್ ಮಾಡೋ ಹಾಗೆ ಎಲ್ಲ ಸೆಟ್ ಮಾಡಿದ್ವಿ. ನಮ್ಮ ಪ್ಲಾನ್ ಪ್ರಕಾರವೇ ನಾವು ಆ ಬಂಗಲೆ ಸೇರ್ಕೊಂಡ್ವಿ. ಅಮ್ಮ ಮಗಳು ಯಾವಾಗಲೂ ಶೂಟಿಂಗ್ನಲ್ಲಿ ಬ್ಯುಸಿ ಇರ್ತಿದ್ರು. ಜಾಸ್ತಿ ಸಮಯ ಮನೆಯಿಂದ ಆಚೆನೇ ಇರ್ತಾಯಿದ್ರು. ನನಗೆ ಮತ್ತು ಜೇಬರಾಜ್ಗೆ ಕ್ರಿಮಿನಲ್ ಹಿಸ್ಟ್ರಿ ಇದೆ, ಅನುಮಾನ ಬರೋದು ಬೇಡ ಅಂತ ಗಣೇಶನನ್ನ ತಮ್ಮ ಪ್ಲಾನ್ನಲ್ಲಿ ಶಾಮೀಲು ಮಾಡ್ಕೊಂಡ್ವಿ. ಕೆಲಸಕ್ಕೆ ಸೇರಿದ ಮೇಲೆ ನಾವು ಮೂರೂ ಜನ ಮನೆಯಲ್ಲಿ ಆರಾಮಾಗಿದ್ವಿ. ಅಮ್ಮ ಮಗಳಿಗೆ ಒಡವೆಗಳ ಹುಚ್ಚಿತ್ತು. ಒಡವೆ ಪರ್ಚೇಸ್ಗೆ ಹೋಗುವಾಗ ಜೇಬ್ರಾಜ್ ಜೊತೆಗೇ ಇರ್ತಿದ್ದ.
ಇವತ್ತು ಎಷ್ಟು ಒಡವೆ ತಗೊಂಡ್ರು, ಎಷ್ಟು ದುಡ್ಡಿಂದು ಅಂತೆಲ್ಲ ಜೇಬ್ರಾಜ್ ನಮಗೆ ಹೇಳ್ತಿದ್ದ ಸಾರ್, ನಾವು ರೈಟ್ ಟೈಮ್ಗೆ ಕಾಯ್ತಾ ಇದ್ವಿ ಅಂತ ಲಕ್ಷ್ಮೀ ನರಸಿಂಹನ್ ಪೊಲೀಸರಿಗೆ ಹೇಳ್ತಾನೆ. ಹೀಗಿರುವಾಗಲೇ ಈ ಬಂಗಲೆ ಖರೀದಿ ಮಾಡೋ ಬಗ್ಗೆ ಮಾತುಕತೆ ನಡೀತಾ ಇತ್ತು. ಖರೀದಿಗೆ ಅಂತ ಬ್ಯಾಂಕ್ ಹೋಗಿ 15 ಲಕ್ಷ ವಿಡ್ರಾ ಮಾಡಿಕೊಂಡು ಬಂದಿದ್ರು. ಅದನ್ನ ಬೀರುನಲ್ಲಿ ಇಟ್ಟಿದ್ರು. ಈ ವಿಷಯ ಜೇಬ್ರಾಜ್ಗೆ ಗೊತ್ತಾಗಿತ್ತು. ಜೊತೆಗೆ ಬಂಗಲೆ ಮಾಲೀಕನಿಗೆ ಯಾವಾಗ ಕ್ಯಾಶ್ ಕೊಡ್ತಾರೆ ಅನ್ನೋದು ಅವನಿಗೆ ಗೊತ್ತಿತ್ತು. ಅವನು ನಮ್ಮಿಬ್ಬರಿಗೆ ಬಂದು ಹೇಳ್ದ, ನಾವು ಮೂರೂ ಜನ ಸೇರ್ಕೊಂಡು ದುಡ್ಡು ದೋಚೋಕೆ ಒಂದು ಪ್ಲಾನ್ ಮಾಡಿದ್ವಿ. ಆದರೆ ಕದಿಯೋದು ಅಷ್ಟು ಈಸಿ ಇರಲಿಲ್ಲ. ಮೂರೂ ಜನ ಮಾತಾಡುವಾಗ ಜೇಬ್ರಾಜ್ ಒಂದು ಮಾತು ಹೇಳ್ದ, ನಾವು ಇಂದಿರಾ ಕುಮಾರಿಯನ್ನ ಕೊಲೆ ಮಾಡಿಬಿಡೋಣ ಅಂದಿದ್ದ. ಬಹುಶಃ ಅವನಿಗಾಗಿದ್ದ ಅವಮಾನಕ್ಕೆ ಸೇಡು ತೀರಿಸಿಕೊಳ್ಳೋದು ಅವನ ಉದ್ದೇಶವಾಗಿತ್ತು. ಬಟ್ ನನಗೂ ಗಣೇಶನ್ಗೂ ಅವನ ಮಾತು ಒಪ್ಪಿಗೆ ಇರಲಿಲ್ಲ. ಬೇಡ, ಬರೀ ಕಳ್ತನ ಮಾಡಿ ಓಡ್ ಹೋಗೋಣ ಅಂದ್ವಿ. ಆದರೆ ಜೇಬರಾಜ್ ಒಪ್ಪೋಕೆ ತಯಾರಿರಲಿಲ್ಲ. ಅವರಿಬ್ಬರನ್ನ ಹಾಗೇ ಬಿಟ್ರೆ ನಮ್ಮ ಬಗ್ಗೆ ಪೊಲೀಸರಿಗೆ ಹೇಳ್ಬಿಡ್ತಾರೆ. rani padmini ಮತ್ತು ಇಂದಿರಾ ಇಬ್ಬರನ್ನು ಕೊಲೆ ಮಾಡಿಬಿಡೋಣ. ಇಂದಿರಾಗೆ ಒಬ್ಬ ಅಣ್ಣ ಬಿಟ್ರೆ ಬೇರೆ ಯಾರೂ ಇಲ್ಲ. ಅವರು ಇಂಡಿಯನ್ ಆರ್ಮ್ಡ್ ಫೋರ್ಸಸ್ನಲ್ಲಿ ಸ್ಕ್ವಾಡನ್ ಲೀಡರ್ ಆಗಿದ್ದಾರೆ. ಬಟ್ ಅವರು ಇರೋದು ಬೆಂಗಳೂರಲ್ಲಿ. ಅವ್ರು ಬಿಟ್ಟರೆ ಈ ಅಮ್ಮ ಮಗಳ ಹಿಂದೆ ಮುಂದೆ ಯಾರೂ ಇಲ್ಲ. ಸೊ ಇವರು ಸತ್ರು ಯಾರೂ ಕಂಪ್ಲೇಂಟ್ ಕೊಡಲ್ಲ ಅಂತ ನಮ್ಮನ್ನ ಕನ್ವಿನ್ಸ್ ಮಾಡ್ದ ಸಾರ್ ಅಂತ ಲಕ್ಷ್ಮೀ ನರಸಿಂಹನ್ ಪೊಲೀಸರಿಗೆ ಹೇಳ್ತಾನೆ. ಅವತ್ತು ಸಂಜೆ ಜೇಬ್ರಾಜ್ ಸಂತೆಗೆ ಹೋಗಿ 3 ಶಾರ್ಪ್ ಚಾಕು ತಗೊಂಡು ಬಂದ. ಅಮ್ಮ ಮಗಳು ಫಸ್ಟ್ ಫ್ಲೋರ್ನಲ್ಲಿ ಕೂತ್ಕೊಂಡು ಪಾರ್ಟಿ ಮಾಡ್ತಿದ್ರು. ಅವರಿಬ್ಬರಿಗೆ ಒಂದು ದುರಭ್ಯಾಸ ಇತ್ತು. ಯಾವಾಗಲೂ ಅವರಿಬ್ಬರು ಕಂಠಪೂರ್ತಿ ಕುಡಿದು ಆಮೇಲೆ ಊಟ ಮಾಡ್ತಾಯಿದ್ರು. ಅದೇ ಸರಿಯಾದ ಟೈಮ್, ಅವರಿಬ್ಬರು ನಶೆಯಲ್ಲಿದ್ದಾಗ ಮುಗಿಸ್ಬಿಡೋಣ ಅಂತ ಪ್ಲಾನ್ ಮಾಡಿದ್ವಿ. ಅವತ್ತು 15 ಅಕ್ಟೋಬರ್ 1986. ಅಮ್ಮ ಮಗಳು ಇಬ್ಬರು ನಶೆಯಲ್ಲಿದ್ದರು. rani padmini ಏನೋ ಕೆಲಸಕ್ಕೆ ಅಂತ ಕೆಳಗೆ ಕಿಚನ್ಗೆ ಹೋದ್ಲು. ಅದೇ ಟೈಮ್ಗೆ ನಾವು ಮೂರೂ ಜನ ರೂಮ್ಗೆ ಹೋದ್ವಿ. ಮೊದಲಿಗೆ ಇಂದಿರಾನನ್ನ ಚಾಕು ಇರಿದು ಕೊಂದ್ಬಿಟ್ವಿ. ಅವರು ಜೋರಾಗಿ ಕಿರ್ಚೋಕೆ ಸ್ಟಾರ್ಟ್ ಮಾಡಿದ್ರು. ತಕ್ಷಣ ರಾಣಿ ಮೇಲೆ ಓಡ್ ಬಂದ್ಲು. ಮೂರು ಜನ ಸೇರ್ಕೊಂಡು ಅವಳ ಮೇಲೆ ಹಲ್ಲೆ ಮಾಡಿದ್ವಿ. ಆದರೆ ರಾಣಿ ತಪ್ಪಿಸ್ಕೊಂಡು ಓಡೋಕೆ ಟ್ರೈ ಮಾಡಿದ್ಲು. ಆದರೆ ಜೇಬ್ರಾಜ್ ಅವಳನ್ನ ಗಟ್ಟಿಯಾಗಿ ಹಿಡ್ಕೊಂಡ. ನಾವಿಬ್ಬರು ಮನಸ್ಸೋ ಇಚ್ಛೆ ಅವಳಿಗೆ ಚಾಕುವಿನಿಂದ ಇರಿದು ಬಿಟ್ವಿ ಅಂತ ಒಂಚೂರು ಪಶ್ಚಾತ್ತಾಪ ಇಲ್ಲದೆ ಪೊಲೀಸರಿಗೆ ಹೇಳ್ತಾನೆ. ಕೆಲ ಮೀಡಿಯಾ ರಿಪೋರ್ಟ್ಸ್ ಪ್ರಕಾರ ಈ ಮೂವರು ಸಾಯಿಸೋಕೆ ಮೊದಲು ರಾಣಿಯನ್ನ ಅತ್ಯಾಚಾರ ಮಾಡಿದ್ರು ಅಂತಾನೂ ಹೇಳಲಾಗಿದೆ. ಇದಾದ ನಂತರ ಇಬ್ಬರ ಶವಗಳನ್ನು ಎಳ್ಕೊಂಡು ಬಂದು ಬಾತ್ರೂಮಲ್ಲಿ ಬಿಸಾಕಿದ್ವಿ. ಆಮೇಲೆ ಮನೆಯಲ್ಲಿದ್ದ 25 ಲಕ್ಷದ ಒಡವೆ, 15 ಲಕ್ಷ ಕ್ಯಾಶ್ ದೋಚ್ಕೊಂಡು ಪರಾರಿಯಾಗ್ಬಿಟ್ವಿ. ಒಂದೇ ಕಡೆ ಇದ್ರೆ ಸಿಕ್ಕಾಕೊಳ್ತೀವಿ ಅಂತ ಬೇರೆ ಬೇರೆ ಕಡೆ ಓಡ್ ಹೋದ್ವಿ. ಸ್ವಲ್ಪ ದಿನ ಬಿಟ್ಟು ಮೂರು ಜನ ಸಿಕ್ಕಿದ್ವಿ. ಎಲ್ಲವನ್ನ ಈಕ್ವಲ್ ಆಗಿ ಹಂಚ್ಕೊಂಡ್ವಿ ಅಂತ ಲಕ್ಷ್ಮೀ ನರಸಿಂಹನ್ ಪೊಲೀಸರಿಗೆ ಹೇಳ್ತಾನೆ.
ಅಲ್ಲ, ಕೆಲಸ ಕೊಟ್ಟು ತಿನ್ನಕ್ಕೆ ಅನ್ನ ಹಾಕಿದ ಮಾಲಕಿಯನ್ನೇ ನಿರ್ದಯವಾಗಿ ಕೊಂದಿದ್ದಾರೆ ಅಂದರೆ ಇವರು ಮನುಷ್ಯರ? ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿದ್ದ ನಟಿ ತನ್ನದೇ ಮನೆಯಲ್ಲಿ ಬರ್ಬರವಾಗಿ ಕೊಲೆಯಾಗಿದ್ಲು. ದುರಂತ ಅಂದರೆ ಈಕೆ ಸತ್ತು 4 ದಿನ ಆದರೂ ಯಾರಿಗೂ ಗೊತ್ತಿರಲಿಲ್ಲ. ಅಕಸ್ಮಾತ್ ಆ ಬ್ರೋಕರ್ ಮನೆಗೆ ಬಂದಿರಲಿಲ್ಲ ಅಂದಿದ್ರೆ ಇವರು ಕೊಲೆಯಾಗಿರೋದು ಇನ್ನೂ ಎಷ್ಟೋ ದಿನ ಗೊತ್ತೇ ಆಗ್ತಿರ್ಲಿಲ್ಲ. ಅಷ್ಟರಲ್ಲಿ ಈ ಮೂವರು ಬೇರೆ ಯಾವುದಾದ್ರೂ ಊರಲ್ಲಿ ಹೋಗಿ ಸೆಟ್ಲ್ ಆಗ್ಬಿಡ್ತಾ ಇದ್ರು. ಮೂವರ ಪೈಕಿ ಇಬ್ಬರು ಸಿಕ್ಕಿ ಬಿದ್ದಿದ್ರು. ಇನ್ನೂ ಒಬ್ಬ ಸ್ಟಿಲ್ ಅಬ್ಸ್ಕಾಂಡಿಂಗ್ ಆಗಿದ್ದ. ಕೊನೆಗೆ 1988ರಲ್ಲಿ ಪೊಲೀಸರು ಗಣೇಶ್ನನ್ನ ಅರೆಸ್ಟ್ ಮಾಡ್ತಾರೆ. ಕದ್ದ ಮಾಲನ್ನು ವಶಪಡಿಸಿಕೊಂಡಿದ್ರು. ಇನ್ನು ಆವತ್ತು ಮನೆಯಲ್ಲೇ ಅಮ್ಮ ಮಗಳ ದೇಹದ ಪೋಸ್ಟ್ ಮಾರ್ಟಮ್ ಮಾಡಲಾಗಿತ್ತು. ವಿಪರ್ಯಾಸ ಅಂದರೆ ಪೋಸ್ಟ್ ಮಾರ್ಟಮ್ ಆದಮೇಲೆ ಶವಗಳನ್ನು ಮಾರ್ಚುರಿಗೆ ತಗೊಂಡು ಹೋಗೋಕ್ಕೂ ಕಷ್ಟವಾಗಿತ್ತು. ಆಂಬ್ಯುಲೆನ್ಸ್ನವರಾಗಲಿ ಬೇರೆ ಗಾಡಿಯವರಾಗಲಿ ತಗೊಂಡು ಹೋಗೋಕ್ಕೆ ಒಪ್ಪಲಿಲ್ಲ. ಕೊನೆಗೆ ಹೇಗೋ ಕಷ್ಟಪಟ್ಟು ಪೊಲೀಸರು ಒಬ್ಬ ಟ್ಯಾಕ್ಸಿಯವನನ್ನು ಹಿಡಿದು ಪ್ಲಾಸ್ಟಿಕ್ನಲ್ಲಿ ದೇಹಗಳನ್ನು ರ್ಯಾಪ್ ಮಾಡಿ ಕಾರ್ನ ಡಿಕ್ಕಿಯಲ್ಲಿ ಇಟ್ಟು ಹಾಸ್ಪಿಟಲ್ಗೆ ಕಳಿಸಿದ್ರು. 10 ದಿನ ಕಾದರೂ ಪದ್ಮಿನಿ ಕಡೆಯವರು ಯಾರೂ ಬಾಡಿ ಕ್ಲೇಮ್ ಮಾಡೋಕೆ ಬರಲಿಲ್ಲ. ಕೊನೆಗೆ ಪೊಲೀಸರು ಈ ಬಗ್ಗೆ ನ್ಯೂಸ್ ಪೇಪರ್ನಲ್ಲಿ ಅಡ್ವರ್ಟೈಸ್ ಕೂಡ ಹಾಕಿಸ್ತಾರೆ. ಆದರೂ ಯಾರೂ ಬರಲ್ಲ. ಫೈನಲಿ ಮಲಯಾಳಂ ಸೂಪರ್ ಸ್ಟಾರ್ ಮೋಹನ್ ಲಾಲ್ ತಾವು ಅಂತ್ಯಕ್ರಿಯೆ ಮಾಡ್ತೀವಿ ಅಂತ ಪೊಲೀಸರಿಗೆ ಹೇಳ್ತಾರೆ. ಅಷ್ಟರಲ್ಲಿ ಇಂದಿರಾ ಅಣ್ಣನಿಗೆ ವಿಷಯ ಗೊತ್ತಾಗಿತ್ತು. ಅವರು ಮದ್ರಾಸ್ಗೆ ಬಂದು ವಿಧಿವಿಧಾನದಂತೆ ಅಂತ್ಯಕ್ರಿಯೆ ಮಾಡ್ತಾರೆ. ಇವರ ಅಂತಿಮ ದರ್ಶನಕ್ಕೂ ಯಾರೂ ಬರಲಿಲ್ಲ ಅಂತಾನೂ ಹೇಳಲಾಗಿದೆ. ಎಂಥ ದುರಂತ ಅಲ್ವಾ? ಮೂವರು ಆರೋಪಿಗಳನ್ನು ಪೊಲೀಸರು ಮದ್ರಾಸ್ ಸೆಷನ್ ಕೋರ್ಟ್ಗೆ ಹಾಜರುಪಡಿಸ್ತಾರೆ. 1989ರಲ್ಲಿ ನ್ಯಾಯಾಲಯ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ನೀಡಿ ಆದೇಶ ನೀಡುತ್ತೆ. ಈ ಆದೇಶದ ವಿರುದ್ಧ ಆರೋಪಿಗಳು ಮದ್ರಾಸ್ ಹೈಕೋರ್ಟ್ಗೆ ಅಪೀಲ್ ಮಾಡ್ತಾರೆ. 1990ರಲ್ಲಿ ಹೈಕೋರ್ಟ್ ಜೇಬರಾಜ್ನ ಗಲ್ಲು ಶಿಕ್ಷೆ ಮಾತ್ರ ಎತ್ತಿ ಹಿಡಿಯುತ್ತೆ. ಕೆಲವೊಂದು ಟೆಕ್ನಿಕಲ್ ಕಾರಣಗಳಿಂದಾಗಿ ಉಳಿದಿಬ್ಬರು ಆರೋಪಿಗಳಾದ ನರಸಿಂಹನ್ ಮತ್ತು ಗಣೇಶ್ನನ್ನ ಖುಲಾಸೆ ಮಾಡಿತ್ತು. ಇದನ್ನ ಪ್ರಶ್ನಿಸಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಿತ್ತು. ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಆದೇಶ ರದ್ದು ಮಾಡಿ ಕೊಲೆ ಆರೋಪದ ಮೇಲೆ ಲಕ್ಷ್ಮೀ ನರಸಿಂಹನ್ ಮತ್ತು ಗಣೇಶನ್ ಇಬ್ಬರಿಗೂ ಜೀವಾವಧಿ ಶಿಕ್ಷೆ ವಿಧಿಸಿ ಆದೇಶ ನೀಡಿತ್ತು. ಇತ್ತ ಜೇಬರಾಜ್ ಕೂಡ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿದ್ದ. ಸುಪ್ರೀಂ ಕೋರ್ಟ್ ಜೇಬರಾಜ್ಗೆ ವಿಧಿಸಿದ್ದ ಗಲ್ಲು ಶಿಕ್ಷೆಯನ್ನ ರದ್ದು ಮಾಡಿ ಜೀವಾವಧಿ ಶಿಕ್ಷೆ ವಿಧಿಸಿ ಆದೇಶ ಕೊಟ್ಟಿತ್ತು. ಆದರೆ ಶಿಕ್ಷೆ ಆದ ಒಂದೇ ತಿಂಗಳಲ್ಲಿ ಜೇಬ್ರಾಜ್ ಸತ್ತು ಹೋಗ್ತಾನೆ. ಇನ್ನೊಂದು ಕಡೆ ಕೋರ್ಟ್ಗೆ ಕರ್ಕೊಂಡು ಹೋಗುವಾಗ ಗಣೇಶನ್ ಪೊಲೀಸ್ ವ್ಯಾನ್ನಿಂದ ತಪ್ಪಿಸಿಕೊಂಡಿದ್ದ. ಇದುವರೆಗೂ ಅವನು ಪೊಲೀಸರಿಗೆ ಸಿಕ್ಕಿಲ್ಲ ಅಂತ ಹೇಳಲಾಗಿದೆ. ರಾಣಿ ಪದ್ಮಿನಿ ಎಂಥ ನತದೃಷ್ಟೆ ಅಂದರೆ ಹಿಂದಿ ಸಿನಿಮಾದಲ್ಲಿ ನಟಿಸಬೇಕು ಅನ್ನೋ ಮಹದಾಸೆ ಹೊಂದಿದ್ದವಳಿಗೆ ಆ ಚಿತ್ರವನ್ನ ನೋಡೋ ಭಾಗ್ಯವೇ ಇರಲಿಲ್ಲ. ಯಾಕಂದರೆ rani padmini ಕೊಲೆಯಾದ 2 ವರ್ಷದ ನಂತರ ಅವರ ಹಿಂದಿ ಚಿತ್ರ ಪ್ರೇಮ್ ಸಂದೇಶ್ ರಿಲೀಸ್ ಆಯಿತು. ಹೀಗೆ ಬೆಳ್ಳಿ ತೆರೆಯಲ್ಲಿ ಮಿಂಚು ಹರಿಸಿದ್ದ ರಾಣಿ ಪದ್ಮಿನಿಯದ್ದು ದುರಂತ ಅಂತ್ಯ. ಅದಕ್ಕೆ ಹೇಳೋದು, ಯಾರನ್ನೇ ಕೆಲಸಕ್ಕೆ ನೇಮಿಸಿಕೊಳ್ಳೋ ಮೊದಲು, ಯಾರಿಗಾದರೂ ಮನೆ ಬಾಡಿಗೆಗೆ ಕೊಡೋಕ್ಕೂ ಮೊದಲು ಅವರ ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಮಾಡ್ಕೋಬೇಕು. ಆದರೆ ನಾವೆಷ್ಟು ಜನ ಇದನ್ನು ಫಾಲೋ ಮಾಡ್ತೀವಿ ಹೇಳಿ? ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.